ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Siddavvanahally veeresh kumar. Basava ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ ಬಸವಣ್ಣನವರ ವಿಚಾರಧಾರೆಗಳನ್ನು ಒಳಗೊಂಡ ಪತ್ರಿಕೆಯಲ್ಲಿ ಪ್ರಕಟವಾದ ನನ್ನದೊಂದು ಲೇಖನವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಲೇಖನದ ಶೀರ್ಷಿಕೆ: ನಾವು ದೇವರಾಗಬಹುದು, ದೇವಮಾನವರು ಆಗಬಹುದು, ಆದರೆ ಬಸವಣ್ಣರಾಗುವುದು ಕಷ್ಟ. ಬಸವ ರಾಜ್ಯದ ಸಿರಿಯು, ಬಸವ ಬೆವರಿನ ನಿಧಿಯೇ, ಬಸವ ಮಳೆ ಬೆಳೆಯೋ ನಾಡೊಳಗೆ, ಬಸವನೇ ಸಗ್ಗ ಸೋಪಾನ ಎಂದು ಜನಪದರು ಆಡಿರುವ ಗೀತೆಯನ್ನು ಕೇಳಿದಾಗ ಬಸವಣ್ಣ ಹೇಗೆ ಜನಮಾನಸದಲ್ಲಿ ಉಳಿದು ಹೋಗಿದ್ದಾರೆ ಎಂಬುದು ತಿಳಿದು ಬರುತ್ತೆ. ಯಾಕಂದರೆ ಆತ ಬರೀ ಅಣ್ಣ ಮಾತ್ರ ಅಲ್ಲ, ಆತ ಒಬ್ಬ ಭಕ್ತಿ ಭಂಡಾರಿ, ಸಮಯಾಚಾರಿ, ಪ್ರಥಮ ಆಚಾರ್ಯ, ಸಮಾಜವಾದಿ, ಜಗಜ್ಯೋತಿ, ಧರ್ಮ ಭಂಡಾರಿ, ಆಧ್ಯಾತ್ಮವಾದಿ, ಒಬ್ಬ ರಾಜಕಾರಣಿ, ಕರ್ಮಯೋಗಿ, ವಿಮರ್ಶಕ, ಸಮಾಜ ಸೇವಕ, ಮಹಾಪ್ರವಾದಿ, ಅನುಭಾವಿ, ವಿಶ್ವ ಕುಟುಂಬವನ್ನೇ ಒಳಗೊಂಡವ, ಜಾತಿ ಪದ್ಧತಿಯ ವಿರೋಧಿ, ಸ್ತ್ರೀ ಕುಲೋದ್ಧಾರಕ, ದಲಿತೋದ್ಧಾರಕ, ಮಾನವತಾವಾದಿ, ಮುತ್ಸದ್ದಿ, ರಾಷ್ಟ್ರಪ್ರೇಮಿ, ಸಾಹಿತ್ಯ ಸಮಾಜ ಚಿಂತಕ, ಸಾರ್ವಭೌಮ ಮಾನವ ಸಮಾಜದ ನಿರ್ಮಾಪಕ, ಮನುಕುಲೋದ್ಧಾರಕ, ಅಹಿಂಸಾವಾದಿ, ಜಂಗಮ ರೂವಾರಿ, ನ್ಯಾಯನಿಷ್ಠುರವಾದಿ, ಅರ್ಥಶಾಸ್ತ್ರಜ್ಞ, ಕಾಯಕ ಯೋಗಿ, ವಚನಗಾರ ಆತನೇ ವಿಶ್ವಗುರು ಬಸವಣ್ಣ. ಅವರ ಬಾಲ್ಯದ ಪ್ರಜ್ಞೆಯನ್ನು ನಾವು ನೋಡುವುದಾದರೆ, ಬಸವಣ್ಣನವರು ಹುಟ್ಟಿದ್ದು ಕ್ರಿಸ್ತಶಕ 1134ರಂದು ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎನ್ನುವಂತಹ ಗ್ರಾಮದಲ್ಲಿ ಶ್ರೀ ಮಾದರಸ ಮತ್ತು ಶ್ರೀಮತಿ ಮಾದಲಾಂಬಿಕೆಯ ದಂಪತಿಗಳಿಗೆ ಮಗನಾಗಿ ಜನಿಸಿದರು. ಬಾಲ್ಯದಿಂದಲೂ ಮಾತೆತ್ತಿದ್ರೆ ಪ್ರಶ್ನೆ ಮಾಡ್ತಿದ್ರು. ಅದು ಯಾಕೆ, ಇದು ಹೇಗೆ, ವೇದ ಓದು ಯಾಕೆ, ವ್ಯಾಕರಣ ಕಲಿಕೆ ಯಾಕೆ, ಹೋಮ ಹವನ ಮಾಡೋದು ಯಾಕೆ, ಇಲ್ಲಿ ಹವಿಸ್ಕೊಟ್ರೆ ಮೇಲಿರೋ ದೇವರಿಗೆ ಸೇರ್ತದ, ನಾವು ಮೇಲು ವಾಲ್ಗೇರು ಕೀಳು ಯಾಕೆ ಎಂದು ಪ್ರಶ್ನಿಸುತ್ತಿದ್ದ. ಬಸವೇಶ್ವರರಿಗೆ ಉಪನಯನ ಮಾಡಲು ಹೋದಾಗ ತನ್ನ ಅಕ್ಕನಾದ ಅಕ್ಕನಾಗಮ್ಮನಿಗೆ ಮೊದಲು ಮಾಡಲು ತಿಳಿಸ್ದ. ಪುರುಷರಿಗೆ ಮಾತ್ರ ಉಪನಯನ ಎಂದು ಹೇಳಿದಾಗ ಲಿಂಗ ಅಸಮಾನತೆಯನ್ನು ವಿರೋಧಿಸಿ ಜನಿವಾರವನ್ನು ಕಿತ್ತೆಸೆದು ಮನೆ ಬಿಟ್ಟು ಹೊರಟ.
ಬಾಲಕ ನಂತರ ಸೇರಿದ್ದು ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಸ್ಥಾನವಾದ ಕೂಡಲ ಸಂಗಮನನ್ನು. ಆ ದೇವಸ್ಥಾನದಲ್ಲಿ ಲೆಕ್ಕವಿಲ್ಲದಷ್ಟು ಜನರು ಬಂದು ವಿದ್ಯೆ ಬೇಕು, ಭಾಗ್ಯ ಬೇಕು, ಸಂತಾನ ಬೇಕು, ಪದವಿ ಬೇಕು ಎಂದು ಕೇಳುವಾಗ ಈ ಬಾಲಕ ಶಿವ ಬೇಕು ಅಂತ ಕೇಳ್ದ. ಇದನ್ನು ನೋಡಿದ ಈಶಾನ್ಯ ಮೂರ್ತಿ ಗುರುಗಳು ಅವರ ನಿಷ್ಕಲ್ಮಶ ಭಕ್ತಿ ಅರ್ಥ ಆಗಿ ಬಸವಣ್ಣನವರಿಗೆ ಗುರುವಿನ ಸಾನ್ನಿಧ್ಯದಿಂದ ಪ್ರಖರವಾದ ಬುದ್ಧಿಶಕ್ತಿ ಜೊತೆಗೆ ಉತ್ತಮವಾದ ಚಾರಿತ್ರ್ಯ ಉಂಟಾಗಿ ಇವರ ಹೆಸರು ಹಲವು ಕಡೆ ಹರಡಿತು. ಈಶಾನ್ಯ ಗುರುಗಳು ನಿನಗೆ ಮದುವೆ ಮಾಡಬೇಕು, ಬಯೋಡಾಟ ಹೇಳು ಎಂದು ಕೇಳಿದಾಗ ನನಗೆ ಜಾತಿ ಗೀತಿ ಏನೂ ಇಲ್ಲ ನೋಡಿ, ನಾನು ಶಿವಭಕ್ತ ಅಂದ. ಆದರೆ ಇವತ್ತಿನ ಸಂದರ್ಭದಲ್ಲಿ ಬಯೋಡಾಟವೇ ಮುಖ್ಯವಾಗಿ ಎಲ್ಲರಿಗೂ ಭಯಪಡಿಸ್ತಕ್ಕಂಥ ಡಾಟಾ ಆಗಿದೆ ಇವತ್ತು. ಬಸವಣ್ಣವರು ಪ್ರಶ್ನಿಸುವ ಮನೋಭಾವ, ಅವರ ವೈಚಾರಿಕತೆ ಇಂದಿನ ಮಕ್ಕಳು ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ಅವರ ನಿಸ್ವಾರ್ಥ ಪ್ರಜ್ಞೆಯನ್ನು ನಾವು ನೋಡುವುದಾದರೆ, ಬಸವಣ್ಣವರು ಕೂಡಲ ಸಂಗಮದಿಂದ ಹೊರಡುವಾಗ ಈಶಾನ್ಯ ಗುರುಗಳು ಹೋಗಬೇಡ ಎಂದು ಹೇಳಿದರೆ, ಯಾರೂ ಸುಮ್ಮನೆ ಕುಳಿತು ಊಟ ಮಾಡಬಾರ್ದು ಅಂತ ಹೇಳಿ ಮಂಗಳವಾಡಕ್ಕೆ ಬಂದು ಅಲ್ಲಿ ಚಾಳುಕ್ಯ ವಂಶದ ಬಿಜ್ಜಳ ರಾಜ್ಯವಾಳುತ್ತಿದ್ದ ಅವರ ಬಳಿ ಭಂಡಾರಿಯಾದರು. ಬಸವಣ್ಣವರ ಸೋದರ ಮಾವ ಬಲದೇವರು ತಮ್ಮ ಸೋದರಳಿಯನ ಕೀರ್ತಿಯನ್ನು ಹೇಳಿ ಬಲದೇವರು ಬಸವಣ್ಣನನ್ನು ಬರಮಾಡಿಕೊಂಡು ಬಿಜ್ಜಳನ ರಾಜಭಂಡಾರದಲ್ಲಿ ಕೆಲಸಕ್ಕೆ ಸೇರಿಸಿದರು. ಆನಂತರ ಬಲದೇವನ ಮಗಳು ಗಂಗಾಂಬಿಕೆಯನ್ನು ಸಿದ್ಧರಸನ ಮಂತ್ರಿ ಮಗಳು ನೀಲಾಂಬಿಕೆಯನ್ನು ವಿವಾಹವಾದರು. ಗಣಕರು ಲೆಕ್ಕ ತಪ್ಪಿದ್ದನ್ನು ಸರಿಪಡಿಸಿ ಆನಂತರ ಭಂಡಾರಿಯಾದರು. ಮುಂದೆ ಬಿಜ್ಜಳನ ಚಕ್ರವರ್ತಿಯಾಗಿ ಕಲ್ಯಾಣದ ಸಿಂಹಾಸನವನ್ನು ಏರಿದ ಮೇಲೆ ಬಸವಣ್ಣನವರ ಸ್ಥಾನವು ಅಲ್ಲಿಗೆ ವರ್ಗ ಆಯಿತು. ಇಂದಿನ ಜನ ಕುರ್ಚಿಗಾಗಿ ಒದ್ದಾಡುತ್ತಿರುವ ಸಂದರ್ಭದಲ್ಲೇ ಬಸವಣ್ಣವರು ಅಧಿಕಾರಕ್ಕಿಂತ ಜನಸಾಮಾನ್ಯರ ಕಣ್ಣೀರು ಒರೆಸುವುದು ಬಹಳ ಮುಖ್ಯ ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದರು. ಅದೇ ರೀತಿ ನಡೆದಿದ್ರು. ಅದಕ್ಕೆ ಸರಿಯಾಗಿ ಅಲ್ಲಮ ಪ್ರಭುಗಳು, ಚನ್ನಬಸವರು, ಅಕ್ಮಾದೇವಿ, ಸಿದ್ದರಾಮ, ಮಡಿವಾಳ ಮಾಚಯ್ಯನಂತಹ ಸಾವಿರಾರು ಶರಣರು, ನಿಷ್ಠಾವಂತ ವ್ಯಕ್ತಿಗಳ ಸಹಕಾರ ಅವರಿಗೆ ದೊರೀತು. ವಿಶ್ವದ ಮೊದಲ ಸಂಸತ್ತಾದ ಅನುಭವ ಮಂಟಪವನ್ನು ಸ್ಥಾಪಿಸಿ ಶೂನ್ಯ ಸಿಂಹಾಸನದ ಅಧ್ಯಕ್ಷರನ್ನಾಗಿ ಅಲ್ಲಮರನ್ನು ನೇಮಿಸಿ ಅಲ್ಲಿಯೂ ಸ್ಥಾನಕ್ಕೆ ಆಸೆ ಪಡದೆ ಅದರಲ್ಲಿಯೇ ಎಲ್ಲರೂ ಅಕ್ಕಪಕ್ಕದಲ್ಲಿ ಕುಳಿತು ಶಿವನ ವಿಷಯ, ಅನುಭವದ ವಿಷಯ, ಜಾತ್ಯತೀತತೆಯ ವಿಷಯ, ಲಿಂಗ ಸಮಾನತೆಯ ವಿಷಯಗಳನ್ನು ಚರ್ಚಿಸಿ ಸಪ್ತ ಸೂತ್ರಗಳನ್ನು ಒಳಗೊಂಡ ವಚನ ಸಂವಿಧಾನ ರಚಿಸಿದರು.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎನ್ನುವಂತಹ ಸಪ್ತ ಸೂತ್ರಗಳನ್ನು ಒಳಗೊಂಡ ವಚನ ಸಂವಿಧಾನವನ್ನು ರಚಿಸಿದ ಶ್ರೇಯಸ್ಸು ಬಸವಣ್ಣವರಿಗೆ ಸಲ್ಲುತ್ತೆ. ಬಸವಣ್ಣವರು ಶೋಷಣೆಗೆ ಒಳಗಾದವರನ್ನು ಮೇಲಕ್ಕೆತ್ತುತ್ತಿದ್ದು ಉನ್ನತ ವರ್ಗದವರಿಗೆ ಇವರು ಮಾಡುವ ಕೆಲಸ ಹಿಡಿಸ್ತಿಲ್ಲ. ಸಂಬೋಳಿ ನಾಗಿ ದೇವನನ್ನು ಹತ್ತಿರಕ್ಕೆ ಕರೆದುಕೊಂಡ್ರು. ವಲಯರನ್ನು ಮಹಾ ಮಹೇಶ್ವರರೆಂದು ಕರೆದರು. ಸೂಳೆ ಸಂಕವ್ವನನ್ನು ಪರಿವರ್ತಿಸಿ ಸಮಾಜದಲ್ಲಿ ಅವರಿಗೊಂದು ಸ್ಥಾನ ಕಲ್ಪಿಸಿದರು. ಅನೇಕ ಜನ ಅಸೂಯೆಪರರು ಬಸವಣ್ಣನವರು ರಾಜಭಂಡಾರವನ್ನು ಸೋರೆ ಮಾಡುತ್ತಿದ್ದಾರೆ ಎಂದು ದೂರಿದರು. ಬಸವಣ್ಣವರು ಅದಕ್ಕೆ ಅತ್ಯಂತ ದಿಟ್ಟತನದಿಂದಲೇ ಉತ್ತರಿಸಿದರು. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯನ್ನೇ ಕರುಣಿಸಯ್ಯ ಎನ್ನುವ ವಚನದ ಮೂಲಕ ಅವರಿಗೆ ಉತ್ತರವನ್ನು ಕೊಟ್ಟರು. ಅವರ ಮಾನವೀಯ ಪ್ರಜ್ಞೆಯನ್ನು ನಾವು ನೋಡುವುದಾದರೆ, ಕಳ್ಳರು ಹಸುಗಳನ್ನು ಕದ್ದುಕೊಂಡು ಹೋದಾಗ ಕರುಗಳು ಉಪವಾಸ ಇರ್ತವೆ ಅಂತ ಹೇಳಿ ಅವುಗಳನ್ನು ಕೂಡ ಜೊತೆಗೆ ಬಿಟ್ಟರು. 4 ಜನ ದಾಂಡಿಗರು ಎದೆ ಮೇಲೆ ಲಿಂಗ ಅಂತ ಬದನೆಕಾಯಿ ಕಟ್ಕೊಂಡು ಬಂದವರನ್ನು ಬದಲಾಯಿಸಿ ಶರಣರಾಗಿಸಿದರು. ಒಬ್ಬರು ಮತ್ತೊಬ್ಬರನ್ನು ನೋಡಿ ಸಂತೋಷ ಪಡುವುದನ್ನು, ಪರಸ್ಪರ ಸಹಕಾರ ನೀಡುವುದನ್ನು ಕಲಿಸಿದರು. ಅವರು ಒಂದು ವಚನದಲ್ಲಿ ಸಹಕಾರದ ಬಗ್ಗೆ ಹೇಳುತ್ತಾ, ಕಾಗೆಯೊಂದಗುಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವನು, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮದೇವ. ಅವರ ನುಡಿದಂತೆ ನಡೆಯುವ ಪ್ರಜ್ಞೆಯನ್ನು ನಾವು ನೋಡುವುದಾದರೆ, ಬಸವಣ್ಣನವರ ಬೆಳವಣಿಗೆಗೆ ಕೆಲ ಜನರಿಗೆ ನುಂಗದ ತುತ್ತಾಯಿತು. ಹಾಗಾಗಿ ಚಾಡಿಕೋರರು ಬಸವಣ್ಣನ ಮೇಲೆ ಬಿಜ್ಜಳನಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಅಸ್ಪೃಶ್ಯರಾಗಿದ್ದ ಹರಳಯ್ಯನ ಮಗ ಹಾಗೂ ಬ್ರಾಹ್ಮಣನಾಗಿದ್ದ ಮಧುವರಸನ ಮಗಳಿಗೂ ಬಸವಣ್ಣನವರೇ ಮುಂದೆ ನಿಂತು ಮದುವೆ ಮಾಡಿಸಿದರು. ಸಮಾಜದ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಯಿತು. ಜನ ರಾಜನಿಗೆ ವರ್ಣಸಂಕರದಿಂದ ದೇಶವೇ ಹಾಳಾಗುತ್ತಿದೆ, ಇದನ್ನು ಕಾಪಾಡುವ ಜವಾಬ್ದಾರಿ ರಾಜನದು ಅಂತೇಳಿ ತಲೆ ಕೆಡಿಸಿದರು.
ದಿಕ್ಕು ತೋಚದ ರಾಜ ಅವರಿಗೆ ಮರಣದಂಡನೆಯನ್ನು ವಿಧಿಸಿದ. ರೊಚ್ಚಿಗೆದ್ದಿದ್ದ ಶಿವಶರಣರು ಬಿಜ್ಜಳನನ್ನು ಕೊಲೆ ಮಾಡಿದರು. ಇದರಿಂದ ನೊಂದ ಬಸವಣ್ಣವರು ಬೇಸರದಿಂದ ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಹೋಗಿ ದೇಹತ್ಯಾಗ ಮಾಡಿರಬಹುದು ಅನ್ನುವಂಥ ಅಭಿಪ್ರಾಯಗಳು ಕೂಡ ಇದ್ದಾವೆ. ಜಾತಸ್ಯ ಮರಣಂ ಧ್ರುವಂ ಬಸವಣ್ಣ ಎಂದಿಗೂ ಪ್ರಸ್ತುತ. ಏಕೆಂದರೆ ಆತ ನುಡಿದಂತೆ ನಡೆದ, ಕಾಯಕವೇ ಕೈಲಾಸವೆಂದ. ಕಾಯಕಕ್ಕೂ ಸಮಾನವಾದ ಗೌರವವಿದೆ. ಕಾಯಕದಲ್ಲಿ ಶ್ರೇಷ್ಠ ಕನಿಷ್ಠಗಳು ಎಂಬ ಭೇದ ಭಾವವಿಲ್ಲ. ತನು ಬಳಲಿಸದ ಶ್ರದ್ಧೆ ಇಟ್ಟು ಶ್ರಮಪಟ್ಟು ಕಾಯಕ ಮಾಡಿ ತಕ್ಕ ಪ್ರತಿಫಲ ಪಡೆದು ಸಮಾಜದ ಸತ್ಕಾರ್ಯಗಳಿಗೆ ದಾಸೋಹ ಮಾಡುವುದು ಕಾಯಕ ಸಿದ್ಧಾಂತದ ಬೀಜ ಮಂತ್ರ. ಶಕ್ತಿ ವಿಶಿಷ್ಟಾದ್ವೈತವನ್ನು ಪ್ರತಿಪಾದಿಸಿ ಧರ್ಮ ಶ್ರೇಷ್ಠತೆಯ ಬಗ್ಗೆ ಕಚ್ಚಾಡುತ್ತಿರುವ ಇಂದಿನ ಪರಿಸ್ಥಿತಿಯಲ್ಲಿ ದಯವೇ ಧರ್ಮದ ಮೂಲವೆಂದ. ದೇಹವನ್ನೇ ದೇವಾಲಯವನ್ನಾಗಿಸಿದ. ಕೊಲುವವನೇ ಮಾದಿಗ, ವಲಸು ತಿನ್ನುವವನೇ ವಲಯ ಎಂದು ಹೇಳುವ ಮೂಲಕ ಜಾತಿಗಿಂತ ನೀತಿ ಮುಖ್ಯ ಎಂದು ಸಾರಿದ. ಆತ್ಮ ಪ್ರಶಂಸೆ ಮತ್ತು ಪರನಿಂದನೆ ಮಾಡುತ್ತಿರುವ ಇಂದಿನ ಸಂದರ್ಭದಲ್ಲಿ ಆತ ತನ್ನ ಅಂತರಂಗದ ವಿಮರ್ಶೆ ಮಾಡಿಕೊಂಡ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಎಂದು ಮೂಢನಂಬಿಕೆಯನ್ನು ಖಂಡಿಸುತ್ತಾ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ ಎಂದು ಹೇಳಿ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬರ್ಪುದು ನಮಗೀಗಲೇ ಬರಲಿ, ಇದ ಕಂಜುವರಾರು ಇದ ಕಳುಕುವರಾರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ಆತ್ಮವಿಶ್ವಾಸ ಮೂಡಿಸಿದ ಮಹಾನ್ ಜ್ಞಾನಿ ವಿಶ್ವಗುರು ಬಸವಣ್ಣ. ಜನಸಾಮಾನ್ಯರ ಭಾಷೆಯಲ್ಲಿ ಸಾಹಿತ್ಯ ರಚಿಸಿ ಪುಟ್ಟ ಪಂಕ್ತಿಯಲ್ಲಿ ಬ್ರಹ್ಮಾಂಡದಷ್ಟು ಅರ್ಥವನ್ನು ಅಡಗಿಸಿಕೊಟ್ರು. 12ನೇ ಶತಮಾನದಲ್ಲಿ ಬಸವಣ್ಣಿಂದಾಗಿ ವ್ಯಕ್ತಿ ಸ್ವಾತಂತ್ರ್ಯ ಪಡೆದ ಜನವರ್ಗವು ವ್ಯಕ್ತಪಡಿಸಿದ ಅಭಿಪ್ರಾಯ ಸ್ವಾತಂತ್ರ್ಯದ ಫಲ. ಈ ವಚನ ಸಾಹಿತ್ಯ ವರ್ಣಭೇದದ ನಿರಾಕರಣೆ, ವರ್ಗಭೇದದ ನಿರಾಕರಣೆ, ಲಿಂಗಭೇದದ ನಿರಾಕರಣೆಯಂಥ ವಿಚಾರಗಳು ಸ್ಫೋಟಗೊಂಡು ಇಲ್ಲಿ ಪುರುಷರಷ್ಟೇ ಪ್ರಧಾನವಾಗಿ ಮಹಿಳೆಯರು, ಕುಲಜರಷ್ಟೇ ಪ್ರಧಾನವಾಗಿ ಅಂತ್ಯಜರು, ಪ್ರಭುಗಳಷ್ಟೇ ಪ್ರಧಾನವಾಗಿ ಪ್ರಜೆಗಳು ಬಾಳಿದುದು ಬರೆದುದು ಬಹುಶಃ ಜಗತ್ತಿನ ಇತಿಹಾಸದಲ್ಲಿ ಏಕೈಕ ಉದಾಹರಣೆ ಇದೇ ಇರಬಹುದು. ಬಸವಣ್ಣವರು ಒಂದು ವಚನದಲ್ಲೇ ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ ಎಂಬ ವಚನವನ್ನು ನಾನು ಆಧುನಿಕ ಕಾಲಕ್ಕೆ ಅನ್ವಯಿಸಿದಾಗ ಛಲ ಬೇಕು ನಮಗೆ ಮೊಬೈಲ್ ನೊಲ್ಲೆನೆಂಬ, ಛಲ ಬೇಕು ನಮಗೆ ಚಟಗಳನ್ನು ಬಿಡುವೆನೆಂಬ, ಛಲ ಬೇಕು ನಮಗೆ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಬಿಡನೆಂಬ, ಛಲ ಬೇಕು ನಮಗೆ ಹೋಲಿಕೆಯ ಮಾಡೆನೆಂಬ, ಛಲ ಬೇಕು ನಮಗೆ ಸನ್ಮಾರ್ಗದಲ್ಲಿ ನಡೆವೆನೆಂಬ, ಛಲ ಬೇಕು ನಮಗೆ ಎಲ್ಲರನ್ನು ಪ್ರೀತಿಸುವೆನೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ರೀಲ್ಸ್ ಗುಗಲೇಶ್ವರ. ಅವರ ಈ ಮೇಲಿನ ಒಂದು ವಚನ ನಾವೆಲ್ಲರೂ ಪಾಲಿಸಿದರೆ ಸಾಕು, ವಿಶ್ವಶಾಂತಿ ನಿರ್ಮಾಣ ಆಗ್ತದೆ. ನಾವು ದೇವರಾಗಬಹುದು, ದೇವ ಮಾನವರು ಆಗಬಹುದು, ಆದರೆ ಬಸವಣ್ಣನಾಗುವುದು ಕಷ್ಟ. ಹಾಗಾಗಿ ಮಹಾಜ್ಞಾನಿ ಅಲ್ಲಮ ಪ್ರಭುಗಳು ಬಾ ಎಂಬಲ್ಲಿ ಎನ್ನ ಭವಾರಿಯಿತು, ಸಾ ಎಂಬಲ್ಲಿ ಸರ್ವಜ್ಞನಾದೆನು, ವಾ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆವೆನು. ಇಂತಿ ಬಸವಾಕ್ಷರವೆನ್ನ ಮನದಲ್ಲಿ ತೊಳಲಿ ಬೆಳಗುವುದು ಕಂಡು ಆನು ನೀನು ಬಸವಾ ಬಸವಾ ಎನ್ನುತ್ತಿದ್ದೆವು ಕಾಣ ಗುಹೇಶ್ವರ ಎಂದು ಮನದುಂಬಿ ಆಡಿರುವುದು. ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಮಾತ್ರವಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕರೂ ಹೌದು.